ಹಲೋ ಎವ್ರಿವನ್, ನಲವತ್ತೇಳನೇ ಪ್ರಶ್ನೆಯನ್ನ ನೋಡೋಣ. ಎರಡು ಕ್ರಮಾನುಗತ ಬೆಸ ಧನಪೂರ್ಣಾಂಕಗಳ ವರ್ಗಗಳ ಮೊತ್ತವು ಎರಡ್ನೂರ ತೊಂಬತ್ತು ಆದರೆ ಆ ಪೂರ್ಣಾಂಕಗಳನ್ನು ಕಂಡುಹಿಡಿಯಿರಿ. ಕ್ರಮಾನುಗತ ಸಂಖ್ಯೆಗಳು ಅಂದ್ರೆ ಏನು? ಈಗ ಮೊದಲನೇ ಆ ಸಂಖ್ಯೆಯನ್ನ ಎಕ್ಸ್ ಅಂತ ತಗೊಂಡ್ರೆ ಅದರ ಮುಂದಿನ ಕ್ರಮಾನುಗತ ಸಂಖ್ಯೆ ಎಕ್ಸ್ ಪ್ಲಸ್ ಒಂದು ಆಗಿರತ್ತೆ. ಎಕ್ಸ್ ಪ್ಲಸ್ ಎರಡು, ಎಕ್ಸ್ ಪ್ಲಸ್ ಮೂರು ಇವು ಕ್ರಮಾನುಗತ ಸಂಖ್ಯೆಗಳು. ಆದ್ರೆ ಇಲ್ಲಿ ಕ್ರಮಾನುಗತ ಬೆಸ ಧನ ಪೂರ್ಣಾಂಕ ಅಂತ ಹೇಳ್ತಾ ಇದ್ದಾರೆ. ಈಗ ಇದು ಒಂದು ಆದ್ರೆ ಇದು ಸಮಪೂರ್ಣಾಂಕ ಆಗತ್ತೆ, ಹಾಗೆ ಇದು ಬೆಸ ಆಗೋದಿಕ್ಕೆ ಸಾಧ್ಯ ಮೂರನೆಯದು. ಹಾಗಾಗಿ ನಾವಿಲ್ಲಿ ಎಕ್ಸ್ ಮತ್ತೆ ಎಕ್ಸ್ ಸ್ಕ್ವೇರ್ ಮತ್ತೆ ಎಕ್ಸ್ ಪ್ಲಸ್ ಎರಡರ ವರ್ಗ ಇದನ್ನ ತಗೊಳ್ಬೇಕು. ಯಾಕೆ ಅಂದ್ರೆ ವರ್ಗಗಳ ಮೊತ್ತ ಅಂತ ಹೇಳಿದ್ದಾರೆ. ಹಾಗಾಗಿ ಮೊದಲನೇ ಬೆಸ ಪೂರ್ಣಾಂಕ ಇದಾಗಿದ್ರೆ ನೆಕ್ಸ್ಟ್ ನಮ್ಗೆ ಕ್ರಮಾನುಗತದಲ್ಲಿ ಸಿಗುವಂತಹ ಮುಂದಿನ ಪೂರ್ಣಾಂಕ ಇದು ಎಕ್ಸ್ ಪ್ಲಸ್ ಎರಡು. ಹಾಗಾಗಿ ಅವುಗಳ ವರ್ಗಗಳ ಮೊತ್ತ ಎರಡ್ನೂರ ತೊಂಬತ್ತಕ್ಕೆ ಸಮ ಅಂತ ಹೇಳ್ತಾ ಇದ್ದಾರೆ. ಈಗ ಇಲ್ಲಿ ಎಕ್ಸ್ ಸ್ಕ್ವೇರ್ ಹಾಗೆ ಇದನ್ನ A plus B whole square ಸೂತ್ರದ ರೂಪದಿಂದ ರೂಪದಲ್ಲಿ ನಾವು ವಿಸ್ತರಣೆಯನ್ನ ಮಾಡ್ಕೋಬಹುದು. ಅದೇನಾಗತ್ತೆ, ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡರ ವರ್ಗ ಪ್ಲಸ್ ಎರಡು ಗುಣಿಸು ಎರಡು ಗುಣಿಸು ಎಕ್ಸ್ ಸಮ ಎರಡ್ನೂರ ತೊಂಬತ್ತು ಅನ್ನೋದು ಸಿಗತ್ತೆ. ಅಂದ್ರೆ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡರ ವರ್ಗ ನಾಲ್ಕಾಯ್ತು ಪ್ಲಸ್ ನಾಲ್ಕು ಎಕ್ಸ್ ಮೈನಸ್ ಎರಡ್ನೂರ ತೊಂಬತ್ತು ಸಮ ಸೊನ್ನೆ. ಅಂದ್ರೆ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎಕ್ಸ್ ಮೈನಸ್ ಎರಡ್ನೂರ ತೊಂಬತ್ತರಲ್ಲಿ ನಾಲ್ಕನ್ನ ನಾವು ಮೈನಸ್ ಎರಡ್ನೂರ ತೊಂಬತ್ತಕ್ಕೆ ನಾಲ್ಕನ್ನ ಕೂಡಿಸಿದಾಗ ನಮಗೆ ಮೈನಸ್ ಎರಡ್ನೂರ ಎಂಬತ್ತ ಆರು ಸಿಗತ್ತೆ. ಇಲ್ಲಿ ಎರಡನ್ನ ಸಾಮಾನ್ಯವಾಗಿ ಹೊರಗಡೆ ತಗೊಂಡ್ರೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಮೈನಸ್ ನೂರ ನಲವತ್ಮೂರು ಸಿಗ್ತಾ ಇದೆ, ಹೌದಾ? ಸೊ ನಮಗೆ ಇಲ್ಲಿ ದೊರಕುವಂತಹ ವರ್ಗ ಸಮೀಕರಣ ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಮೈನಸ್ ನೂರ ನಲವತ್ಮೂರು ಸಮ ಸೊನ್ನೆ. ಈಗ ಇದನ್ನ ಅಪವರ್ತನ ವಿಧಾನದಿಂದ ನಾವು ಬಿಡಿಸಬಹುದು. ಆದ್ರೆ ಇಲ್ಲಿ ದೊಡ್ಡ ಸಂಖ್ಯೆ ಆಗಿರೋದಕ್ಕೆ ನಾವು ಇದರದ್ದು ಆ ಲಸ ಅ ತಗೊಳ್ಳೋದಿಕ್ಕೆ ಕಷ್ಟ. ಹಾಗಾಗಿ ನಾವಿಲ್ಲಿ ಏನ್ ಮಾಡೋಣ ಅಂದ್ರೆ ಸೂತ್ರದ ಸಹಾಯದಿಂದ, ಮಧ್ಯಪದ ವಿಭಜನೆ ಬೇಡ, ಸೂತ್ರದ ಸಹಾಯದಿಂದ ನಾವು ಬಿಡಿಸಬಹುದು. ಸೂತ್ರ ಏನ್ ಹೇಳುತ್ತೆ? Minus b plus or minus root b square minus ನಾಲ್ಕು A C by two A, ಇದು ಸೂತ್ರ. ಸೊ ಇಲ್ಲಿ ಮೈನಸ್ ಬಿ ಅಂತ ಅಂದ್ರೆ ಎ ಬೆಲೆ ಒಂದು, ಬಿ ಬೆಲೆ ಎರಡು, ಹಾಗೆ ಸಿ ಯ ಬೆಲೆ ಮೈನಸ್ ನೂರ ನಲವತ್ತ ಮೂರು. ಆ ಬೆಲೆಗಳನ್ನ ಇಲ್ಲಿ ಆದೇಶಿಸಿದಾಗ ಬಿ ಯ ಬೆಲೆ ಎರಡು, ಸೊ ಮೈನಸ್ ಎರಡು plus or minus B square ಅಂತ ಅಂದ್ರೆ ಎರಡರ ವರ್ಗ ಮೈನಸ್ ನಾಲ್ಕು ಗುಣಿಸು ಎ ಬೆಲೆ ಒಂದು ಮೈನಸ್ ನೂರ ನಲವತ್ಮೂರು ಬೈ ಎರಡು ಗುಣಿಸು ಒಂದು ಮೈನಸ್ ಎರಡು ಪ್ಲಸ್ ಆರ್ ಮೈನಸ್ ಎರಡರ ವರ್ಗ ನಾಲ್ಕಾಯ್ತು. ಇಲ್ಲಿ ಈ ಮೈನಸ್ ಮತ್ತೆ ಈ ಮೈನಸ್ ಎರಡು ಗುಣಾಕಾರ ಆಗಿ ಪ್ಲಸ್ ಆಗತ್ತೆ. ನಾಲ್ಕು ಮೂರ್ಲೆ ಹನ್ನೆರಡು, ನಾಲ್ಕು ನಾಲ್ಕಲೆ ಹದಿನಾರು ಪ್ಲಸ್ ಒಂದು ಹದಿನೇಳು, ನಾಲ್ಕು ಒಂದ್ಲೆ ನಾಲ್ಕು ಪ್ಲಸ್ ಒಂದು ಐದು, ಐದುನೂರ ಎಪ್ಪತ್ತೆರಡು ಅನ್ನೋದು ಗೊತ್ತಾಗ್ತಾ ಇದೆ. ಬೈ ಎರಡು ಎ ಮೈನಸ್ ಎರಡು ಪ್ಲಸ್ ಆರ್ ಮೈನಸ್ ನಾಲ್ಕು ಪ್ಲಸ್ ಐನೂರ ಎಪ್ಪತ್ತೆರಡು ಅಂತ ಅಂದ್ರೆ ಐದುನೂರ ಎಪ್ಪತ್ತ ಆರಾಯ್ತು ಬೈ ಎರಡು ಎ ಅಲ್ಲ, ಸಾರಿ ಎರಡು. ಸೊ ಇಲ್ಲಿಂದ ವರ್ಗ ಈ ಒಂದು ವರ್ಗ ಸಮೀಕರಣದ ಮೂಲಗಳನ್ನ ನಾವು ಈ ರೀತಿಯಾಗಿ ಪತ್ತೆ ಹಚ್ಚಬಹುದು. ಸೊ ಇದೇನಾಗತ್ತೆ? ಎಕ್ಸ್ ಸಮ ಮೈನಸ್ ಎರಡು ಐದುನೂರ ಎಪ್ಪತ್ತ ಆರು. ಇಪ್ಪತ್ನಾಲ್ಕರ ವರ್ಗ ನೋಡೋಣ ಒಂದ್ಸಲ. ಇಪ್ಪತ್ನಾಲ್ಕರ ವರ್ಗ ಐದುನೂರ ಎಪ್ಪತ್ತಾರು ಆಗಿರತ್ತೆ. ಸೊ ಈ ಐನೂರ ಎಪ್ಪತ್ತಾರು ವರ್ಗಮೂಲ ಐದುನೂರ ಎಪ್ಪತ್ತಾರನ್ನ ನಾವು ಪ್ಲಸ್ ಅಥವಾ ಮೈನಸ್ ಇಪ್ಪತ್ತ ನಾಲ್ಕು ಅಂತ ಬರೀಬಹುದು ಬೈ ಎರಡು. ಅಂದ್ರೆ ಇದೇನಾಗತ್ತೆ? ಮೈನಸ್ ಎರಡು ಪ್ಲಸ್ ಇಪ್ಪತ್ನಾಲ್ಕು ಬೈ ಎರಡು ಅಂತ ಒಂದ್ಸಲ ತಗೊಳ್ಬಹುದು. ಅದರ ಬೆಲೆ ನಮಗೆ ಇಪ್ಪತ್ತೆರಡು ಬೈ ಎರಡು ಅಂತ ಅಂದ್ರೆ ಹನ್ನೊಂದು ಅಂತ ಸಿಗತ್ತೆ. ಹಾಗೆ ಇನ್ನೊಂದ್ಸಲ ಮೈನಸ್ ಅಂತ ತಗೊಳ್ಬಹುದು.
ಸೊ ಇದು ಮೈನಸ್ ಇಪ್ಪತ್ತಾರು ಬೈ ಎರಡು ಅಂತ ಆಯ್ತು, ಅಂದ್ರೆ ಮೈನಸ್ ಹದಿಮೂರು. ಸೊ ಎಕ್ಸ್ನ ಬೆಲೆಗಳು ಒಂದು, ಮೈನಸ್ ಹದಿಮೂರು, ಇನ್ನೊಂದು ಹನ್ನೊಂದು ಆಗಿರತ್ತೆ. ಆದ್ರೆ ಇಲ್ಲಿ ಕ್ರಮಾನುಗತ ಬೆಸ ಪೂರ್ಣಾಂಕಗಳು ಧನ ಪೂರ್ಣಾಂಕಗಳು ಅಂತ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಈ ಮೈನಸ್ ಹದಿಮೂರನ್ನ ತಗೊಳ್ಳೋದಿಕ್ಕೆ ಸಾಧ್ಯ ಇಲ್ಲ, ಹನ್ನೊಂದನ್ನೇ ನಾವು ಲೆಕ್ಕಕ್ಕೆ ತಗೊಳ್ಬೇಕು. ಹನ್ನೊಂದು ಎಕ್ಸ್ ಆದ್ರೆ ಎಕ್ಸ್ ಪ್ಲಸ್ ಎರಡು ಹದಿಮೂರು ಆಗತ್ತೆ. ಎಕ್ಸ್ ಬೆಲೆ ಹನ್ನೊಂದು ಮತ್ತೆ ಮೈನಸ್ ಹದಿಮೂರು. ಆದ್ರೆ ಕ್ರಮಾನುಗತ ಬೆಸ ಧನ ಪೂರ್ಣಾಂಕವನ್ನ ಕೇಳಿರೋದಕ್ಕೆ ಹನ್ನೊಂದು ಮತ್ತೆ ಹದಿಮೂರು ಆಗತ್ತೆ. ಎಕ್ಸ್ ಹನ್ನೊಂದು ಆದ್ರೆ ಎಕ್ಸ್ ಪ್ಲಸ್ ಎರಡು ಹದಿಮೂರು ಆಗತ್ತೆ. ಸೊ ಇವೆರಡು ಕ್ರಮಾನುಗತ ಬೆಸ ಪೂರ್ಣಾಂಕಗಳಾಗಿರತ್ತೆ.